Everyone, welcome back to my YouTube channel. Karna ಧಾರಾವಾಹಿ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅವರು ಅವ್ರ ಬಗ್ಗೆ ಇನ್ನೊಂದ್ಸತಿ ಕೆಟ್ಟದಾಗಿ ಮಾತಾಡೋದಕ್ಕೂ ಯೋಚನೆ ಮಾಡಬಾರ್ದು. ನೀವು ಅಪ್ಪ ಅನ್ನೋ ಸ್ಥಾನ ಕೊಟ್ಟಿದ್ದೀನಿ ನಿಮಗೆ, ಮತ್ತು ನಿಮಗೆ ಮಂಗಳಾರತಿ ಮಾಡಬೇಕಾಗತ್ತೆ ಅಂದ್ಕೊಂಡು nidhi ಅವರು ನಿಮಗೆ ಮೈಗಂಟಿರೋ ರಕ್ತ ಯಾವುದೋ ತಾಯಿದು ಅಂತ ಅನ್ಕೋಬೇಡಿ ಸರ್, ಅವ್ರು ಮಹಾ ತಾಯಿನೇ ಆಗಿರ್ತಾರೆ. ಮಾಡಿರೋ ಪಾಪಕ್ಕಿಂತ ನಿಮ್ಮನ್ನ ಎತ್ತಿರೋ ಪುಣ್ಯನೇ ಅವ್ರಿಗೆ ತುಂಬ ಇರುತ್ತೆ. ಮಹಾಲಕ್ಷ್ಮಿ ಅವರು ಅಂದರೆ karna ಅವ್ರ ಅಜ್ಜಿ, ಇದು karna ಹೇಳಿದ ಮಾತು ಅಷ್ಟೇ ಅಲ್ಲ, ಇದು ನನ್ನ ಮಾತನ್ನು ಕೂಡ. ನನ್ನ ಸೊಸೆ ಮಾತು ಆಡದೇ ಇರ್ಬೋದು, ಅವಳ ಮಾತು ಕೂಡ ಇದೇ ಆಗಿರುತ್ತೆ. ಅವರು ಒಬ್ಬರಿಂದ ಈ ಮನೆ ನೆಮ್ಮದಿನೇ ಹಾಳಾಗ್ತಿದೆ ಅಂತ ಗೊತ್ತಿದ್ರು ಎಲ್ಲರನ್ನೂ ಅವನ ಪರನೇ ವಹಿಸ್ಕೊಂಡು ಮಾತಾಡ್ತಿದ್ದೀರಾ ಅಂತ ಕೇಳಿದಾಗ ಅವರು, ನಾನೇನು ಮಾಡಿದ್ದೀನಿ ನಿಮಗೆ, ಇವತ್ತೇ ಇತ್ಯರ್ಥ ಆಗ್ಬಿಡ್ಬೇಕು, ಇಲ್ಲೇನೆ ನೀನು ಉಸಿರಾಡ್ತಿದ್ಯಾ ಅನ್ನೋದೇ ನನಗೆ ಸಮಸ್ಯೆ, ಅದನ್ನು ಇತ್ಯರ್ಥ ಮಾಡ್ತೀಯಾ ಅಂತ ಕೇಳಿದಾಗ ಅವರು ಕೋಪ ಬಂದ್ಬಿಟ್ಟು ಅಲ್ಲಿರೋ ಚಾಕುನ, ಫ್ರೂಟ್ಸ್ ಪಕ್ಕ ಇರೋ ಚಾಕುನ ಹಿಡ್ಕೊಂಡು ರಮೇಶ್ ಅವ್ರಿಗೆ ತೋರಿಸ್ತಾರೆ. ಅವರು ಏನು ಮಾಡ್ತಿದ್ಯಾ ಅಂತ ಕೇಳಿದಾಗ ಆಗ ನಯಂತರ ಅವರು, karna karna ಏನು ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಅವರು karna ಅವ್ರ ಅಜ್ಜಿ ಏನು ಮಾಡ್ತಿದ್ಯಾ ಏನು ಮಾಡ್ತಿದ್ಯಾ ಅಂತ ಕೇಳಿದಾಗ ಆಗ karna, ನಿಮಗೆ ಡೈಲಿ ನನ್ನ ಚುಚ್ಚಿ ಚುಚ್ಚಿ ಮಾತಾಡೋದಕ್ಕಿಂತ ಈ ಚಾಕು ಕೊಡ್ತೀನಿ ತಗೊಳ್ಳಿ, ನನ್ನ ಚುಚ್ಚಿ ಚುಚ್ಚಿ ಸಾಯಿಸ್ಬಿಡಿ, ನಿಮಗೆ ಈ ಅವಕಾಶ ಕೊಡ್ತಿದ್ದೀನಿ ಅಂತ ಹೇಳ್ತಾರೆ. ಅಲ್ಲಾಡ್ದೇ ನಿಂತ್ಕೊತೀನಿ, ಸಾಯಿಸ್ಬಿಡಿ ಅಂತ ರಮೇಶ್ ಅವ್ರಿಗೆ ಚಾಕು ಕೊಟ್ಬಿಟ್ಟು ಸಾಯಿಸಿ ಅಂತ ಹೇಳ್ತಾನೆ ಇರ್ತಾರೆ. ಅವರು ಏನು ಮಾಡ್ತಿದ್ಯಾ karna? ಲಕ್ಷ್ಮಿ ಅವರು karna ಅವ್ರ ಅಜ್ಜಿ ಮಾಡ್ತಿರೋದು ತಪ್ಪು ಕಣೋ, ಚಾಕು ಬಿಸಾಕು. karna ಅವರು, ದಿನ ನನ್ನ ಮೇಲೆ ನೀವು ಕೋಪ ಮಾಡ್ಕೊಳ್ಳೋದಕ್ಕಿಂತ ನೀವು ನನ್ನ ಸಾಯಿಸ್ಬಿಟ್ಟು ನೆಮ್ಮದಿ ಕಂಡ್ಕೊಳ್ಳಿ ಅಂತ ಹೇಳಿದಾಗ ಅಜ್ಜಿ ಮಹಾಲಕ್ಷ್ಮಿ ಅವರು ಏನು ಅನಾಹುತ ಮಾಡಬೇಕು ಅಂತಿದ್ಯಾ ಅಂತ karna ಅವ್ರ ಕೈಯಲ್ಲಿದ್ದ ಚಾಕುನ ಕಿತ್ಕೊಂಡು ಬಿಸಾಕ್ತಾರೆ. ಅವರು ತಪ್ಪು ಮಾಡ್ಬಿಟ್ರಿ, ದಯವಿಟ್ಟು ಇನ್ಮೇಲೆ ಯಾವತ್ತೂ ಈ ಥರ ಮಾಡಬೇಡಿ, ನಮ್ಮಮ್ಮನ ಬಗ್ಗೆ ಈ ಥರ ಎಲ್ಲ ಮಾತಾಡೋಕೆ ಹೋಗ್ಬೇಡಿ, ಮಾತಾಡೋ ಅಧಿಕಾರ ಯಾರಿಗೂ ಇಲ್ಲ ಅಂತ karna ಅವ್ರು ಹೇಳಿದಾಗ, ನೀವೇನೇ ಮಾತಾಡಿದ್ರು ನಾನು ಸುಮ್ಮನೆ ಇದ್ಬಿಡ್ತೀನಿ, ಆದರೆ ಒಂದು ಹೆಣ್ಣಿನ ಬಗ್ಗೆ ಈ ಥರ ಎಲ್ಲ ಮಾತಾಡಿದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ. ಒಬ್ಬರೇ ಕುತ್ಕೊಂಡಿರ್ತಾರೆ. ಆಗ ಅವರು ಅವರ ಅಪ್ಪ ರಮೇಶ್ ಅವ್ರು ಹೇಳಿರೋ ಮಾತೆಲ್ಲ ಅನಾಥ ಅಂತ ಹೇಳಿರೋದನ್ನೆಲ್ಲ ನೆನೆಸ್ಕೊಂಡು ಸಪ್ಪು ಕೂತಿರ್ತಾರೆ karna ಅವರು. ಆಗ ಅದೇ ಟೈಮ್ಗೆ nidhi ಅವರನ್ನು ಬೈಕ್ ಎತ್ಕೊಂಡು ಹೊರಗಡೆ ಬಂದು, ಅದಕ್ಕೆ ನಾ karna ಸರ್ನ ಎಲ್ಲರೂ ಅವ್ರ ಮನೆಯವರು ಆ ಥರ ನೋಡ್ತಿದ್ದು, ಅವ್ರು ಯಾರಿಗೂ ಇಲ್ದಿರೋ ಅವರು ಅನಾಥನ. ಆಗ ರಮೇಶ್ ಅವರು 9 ತಿಂಗಳು ಎತ್ತು ಒತ್ತು ಯಾವ ತಾಯಿ ತಾನೇ ತೊಟ್ಟಿಗೆ ಹಾಕ್ತಾಳೆ ಅಂತ ಅಂದಿರೋ ಮಾತೆಲ್ಲ karna ಅವರು ಬೈಕಲ್ಲಿ ಹೋಗ್ತಿರ್ಬೇಕಾದ್ರೆ ಎಲ್ಲ ನೆನ್ಸ್ಕೊಂಡು ಹೋಗ್ತಿರ್ತಾರೆ. ಸಂಜಯ್ ಅವರು, ಡ್ಯಾಡ್ ಅವನನ್ನ ನೀವು ಬೆಳೆಸಿರೋದಲ್ಲ, ಈ ರೀತಿ ಅವನನ್ನ ನೀವು ಬೆಳೆಸಿದ್ದೀರಾ ಅಂತ ಹೇಳಿದಾಗ ಅವರು, ಗಡ್ಡಕ್ಕೆ ಬೆಂಕಿ ಬಿದ್ದಾಗಿದೆ ಬಿಡಿ, ಬಾವಿಗೆ ಯಾಕೆ ನೀರು ತೋಡಬೇಕು ಅಂತ ಹೇಳಿದಾಗ ಆಗ ಮಹಾಲಕ್ಷ್ಮಿ ಅವರು karna ಅವರ ಅಜ್ಜಿ ಎಲ್ರದ್ದು ಮಾತು ಮುಗೀತಾ ಅಂತ ಕೇಳ್ತಾರೆ. ಮಾತು ಬಾಕಿದ್ರೆ ಕೇಳಿಸ್ಕೊಳ್ಳೋದಕ್ಕೆ ನಾನು ರೆಡಿ ಇದ್ದೀನಿ, ಮಾತಾಡ್ಬಿಡಿ ಅಂತ ಅವರು ನನ್ನ ಮಾತು ಮಾತ್ರ ಕೇಳಿಸ್ಕೊಳ್ಳೋದಕ್ಕೆ ನಿನ್ನ ಕಿವಿ ಇದಾಗಿದೆ, ಅಡಿಪಾಯದಲ್ಲಿ ಬಿಲ ತೋಡ್ತಿದ್ಯಲ್ಲ ಅದ್ರ ಮಾತು ಕೇಳಿಸ್ತಿಲ್ವಾ ನಿಂಗೆ, ಅದು ನಿನಗೆ ಕೇಳಿಸ್ತಿಲ್ವಾ ನಿಂಗೆ ಅಂತ ರಮೇಶ್ ಅವರು ಮಹಾಲಕ್ಷ್ಮಿ ಅವ್ರಿಗೆ ಕೇಳ್ತಾರೆ karna ಅವ್ರ ಅಜ್ಜಿಗೆ. ಅವ್ರ ಅಜ್ಜಿ ನಿಂಗೇನಾಗಬೇಕು ಅವನು ಹೇಳು ಅಂತ ಕೇಳಿದಾಗ, ಏನಾಗಬೇಕು ಹೇಳು, ನಿಂಗೇನಾಗಬೇಕು ಅಂತ ಕೇಳಿದಾಗ ಆಗ ರಮೇಶ್ ಅವರು ಏನೂ ಆಗಬೇಕಾಗಿಲ್ಲ ನಲ್ಲಿ ಅಪ್ಪ ಅಂತ ಹೇಳಕ್ ಬಂದಾಗ ಮಹಾಲಕ್ಷ್ಮಿ ಅವರು ಅಪ್ಪ ಅಂತ ಜೋರಿಗೆ ಹೇಳ್ತಾರೆ. ಒಟ್ನಲ್ಲಿ ಅಪ್ಪನಾಗಿ ನೀನು ಯಾವತ್ತಾದ್ರೂ ನಡ್ಕೊಂಡಿದ್ಯಾ ಇದೆಯಾ ಅಂತ ಕೇಳಿದಾಗ ಆಗ ರಮೇಶ್ ಅವರು ನನ್ನ ಯೋಗ್ಯತೆ ಬಗ್ಗೆ ನೀನು ಮಾತಾಡಬೇಡ ಅಮ್ಮ, ನಾನು ಹಾಕಿರೋ ಎಂಜಲ್ನ ತಿನ್ಕೊಂಡು ಬಿದ್ದಿರೋರ್ನ ನಾನು ತಲೆ ಮೇಲೆ ಕುಂದಿಸ್ಕೊಂಡು ಓಡಾಡೋದಕ್ಕೆ ನಾನು ರೆಡಿ ಇಲ್ಲ. ಅವರು ಈ ಮನೇಲಿ ನಿಂದು ಅಂತ ಏನಾದರೂ ಇದ್ರೆ ತಾನೇ ತಲೆ ಮೇಲೆ ಹಾಕೊಳ್ಳೋದಕ್ಕೆ. ಅವರು ಈ ಮನೆಯೇ ನಂದು ಅಂತ ಹೇಳ್ತಾರೆ. ಆಗ ಮಹಾಲಕ್ಷ್ಮಿ ಅವರು ಅಲ್ಲ, ಅವರು karna ಅವ್ರ ಅಜ್ಜಿ ಇಲ್ಲ ನನ್ನ ಗಂಡಂದು, ಈ ಮನೇಲಿ ಎಲ್ಲರೂ ಇದ್ದೀರಲ್ಲ ಬೆವರು ಸುರಿಸಿ ನನ್ನ ಗಂಡನೇ ಕಟ್ಟಿರೋ ಮನೆ ಇದು, ನಾ ಬೆವರನಿ ಒಂದು ಚೂರು ಇಲ್ಲ ಅಂತ ಕೇಳಿದಾಗ ಆಗ ರಮೇಶ್ ಅವರು ಇದ್ರ ಮೇಲೆ ನನಗೂ ಅಧಿಕಾರ ಇದೆ, ಅಲ್ಲೂ ಅವ್ರ ರಕ್ತನೇ ಇರೋದು ಅಂತ ಹೇಳಿದಾಗ ಆಗ ಮಹಾಲಕ್ಷ್ಮಿ ಅವರು ಮಾತ್ರನೇ ಇದೆ, ಆದರೆ ಗುಣ ಎಲ್ಲಿದೆ ಅಂತ ಕೇಳಿದಾಗ ಅವರು karna ಅವ್ರ ಅಜ್ಜಿ ಮಾತಲ್ಲಿ ಹೇಳಿದ್ರೆ ಅಲ್ಲ, ಈ ಆಸ್ತಿಗೆಲ್ಲ ಕರ್ಣನೇ ಕಾನೂನು ಪ್ರಕಾರ ಹಕ್ಕುದಾರ, ಹೇಳು ನೀನು ಅವ್ನಿಗೇನಾಗಬೇಕು ಅಂತ ಕೇಳಿದಾಗ ಮಹಾಲಕ್ಷ್ಮಿ ಅವರು ಇಲ್ಲ ಅವ್ನು ನಂಗೇನು ಆಗ್ಬೇಕಾಗಿಲ್ಲ ಅಂತ ರಮೇಶ್ ಅವ್ರು ಹೇಳ್ತಾರೆ. ಅವರು ಅವ್ನು ಯಾಕೆ ನಿಂಗೆ ಗೌರವ ಕೊಡಬೇಕು, ಅವ್ನು ಯಾಕೆ ನಿನ್ನ ಭಯ ಪಡ್ಕೊಬೇಕು, ನಿನ್ನೆ ಕೇಳ್ತಿರೋದು ಮಾತಾಡು ಅಂತ ಕೇಳ್ತಾರೆ ರಮೇಶ್ ಅವ್ರನ್ನ. ಅವರು ಪೇಪರಲ್ಲಿ ಬರ್ದಿದ್ದು ಮಾತ್ರಕ್ಕೆ ಅವನದೇ ಅಧಿಕಾರ ಎಲ್ಲ ಆಗೋದಿಲ್ಲ ಆಗ ಅಂತ ಹೇಳಿದಾಗ ಆಗ ಮಹಾಲಕ್ಷ್ಮಿ ಅವರು ಹಂಗಂದ್ರೆ ದೊಡ್ಡವ್ರ ಮಾತ್ರ ಮಾತ್ರ ಬೆಲೆ ಕೊಡಬೇಕು, ಓ ಹಂಗಂದ್ರೆ ದೊಡ್ಡವರು ಶಿಕ್ಷೆ ಕೊಟ್ಟರೆ ದೊಡ್ಡವರು ಏನೇ ಹೇಳಿದ್ರು ಕೇಳಬೇಕಾ, ದೊಡ್ಡವ್ರು ಬೈದ್ರು ಬೈಸ್ಕೊಬೇಕಾ ಅಂತ ಕೇಳಿದಾಗ ಹ್ಞೂ ಹೌದು ಅಂತ ಹೇಳ್ತಾರೆ ಅವರು. ಹೌದಾ, ದೊಡ್ಡೋಳಾಗಿ ನಾನೊಂದು ನಿರ್ಧಾರ ತಗೋತೀನಿ ಅಂತ ಹೇಳಿದಾಗ ಮಹಾಲಕ್ಷ್ಮಿ ಅವರು ನಡೆಯೋ ಆಚೆ ನಡೆಯೋ ಆಚೆ ಅಂದೆ ಅಂತ ಜೋರು ಕಿರ್ಚ್ತಾರೆ. ಕಟ್ಟಿರೋ ಮನೆ ನಂಗೆ ಎಷ್ಟು ಹಕ್ಕಿದೆಯೋ ಕರ್ಣಂಗೂ ಅಷ್ಟೇ ಅಧಿಕಾರ ಇದೆ, ಮನೆಯಿಂದ ಆಚೆ ಹೋಗಬೇಕು, ಇದು ನಾನು ನಿಮ್ಮ ಅಮ್ಮನಾಗಿ ನಾನು ನಿನಗೆ ಶಿಕ್ಷೆ ಕೊಡ್ತಿದ್ದೀನಿ, ಹೋಗು ಈಚೆ. ಅಮ್ಮ ಬೇಡ ಅಮ್ಮ. ಆಗ ಮಾಲತಿ ಅವರು ಅತ್ತೆ ಅಂತ ಕರೀತಾರೆ. ಆಗ ಮಹಾಲಕ್ಷ್ಮಿ ಅವರು ಅಂತ ಜೋರು ಕರೀತಾರೆ. ಅಮ್ಮ ಕೋಪದ ಕೈಗೆ ಮೂಗು ಕೊಡ್ತಿದ್ಯಾ, ಒಂದು ಸ್ವಲ್ಪ ಯೋಚನೆ ಮಾಡು ಅಂತ ಹೇಳಿದಾಗ ಅವರು ದೊಡ್ಡವ್ರು ಏನೇ ನಿರ್ಧಾರ ತಗೊಂಡ್ರು ಅದು ಸರಿಯಾಗೇ ಇರುತ್ತೆ, ರಮೇಶ ಹೇಳಿದ್ದು ನೀವ್ಯಾರು ಕೇಳಿಸ್ಕೊಳ್ಳಿಲ್ವಾ ಅಂತ ಕೇಳಿದಾಗ ಆಚೆ ನಡೆಯೋ ಆಚೆ ಅಂತ ರಮೇಶ್ ಅವ್ರ ಕೈ ಹಿಡ್ಕೊಂಡು ಎಳ್ಕೊಂಡು ಈಚೆ ಬರ್ತಾರೆ. ಎಲ್ಲರೂ ಅಮ್ಮ ಅಜ್ಜಿ ಅಜ್ಜಿ ಅಂತ ಎಲ್ಲರೂ ರಮೇಶ್ ಅವ್ರ ಕೈ ಹಿಡ್ಕೊಂಡಿರ್ತಾರೆ. ಆದರೂ ಅವರು ಕೈ ಹಿಡ್ಕೊಂಡು ಈಚೆ ಕಡೆ ಎಳ್ಕೊಂಬರ್ತಾರೆ. ಅವರು nidhi ಅವ್ರ ಹತ್ರ ಒಬ್ಬ ನನ್ನ ಅನಾಥ, ನಾನು ಇಲ್ಲಿ ಹೇಗಿರ್ತೀನೋ ಮನೇಲಿ ಆಗಿರಲ್ಲ ಅಂತ ಗೊತ್ತಾಯ್ತಾ ನಿಮಗೆ ಅಂತ ಕರಿತೀನೋ, ಅವರೇ ನನ್ನ ದ್ವೇಷಿಸೋಕ್ಕೆ ತುಂಬ ದ್ವೇಷಿಸ್ತಾರೆ. ಬಗ್ಗೆ ಹೇಳ್ಕೋಬೇಕು ಅಂದರೆ ಖುಷಿ ವಿಷಯನೇ ಜಾಸ್ತಿ ಇರಬೇಕು ರೀ, ಇಲ್ಲ ಅಂದರೆ ಕೇಳಿಸ್ಕೊಳ್ಳೋಕ್ಕೆ ಜಿಗುಪ್ಸೆ ಬಂದ್ಬಿಡುತ್ತೆ ಹೊಂದಿದ್ದೀನಿ ಅಂತ karna ಅವರು nidhi ಅವ್ರ ಹತ್ರ ಎಲ್ಲ ಹೇಳ್ತಿರ್ತಾರೆ. ಬಿಲೆ ಬಿಟ್ಬಿಟ್ಟು ಅವತ್ತೇ ಓದ್ಬಿಟ್ರು, ಅಮ್ಮನ ಪ್ರೀತಿ ಇಲ್ಲದೆ ನಾನು ಅವತ್ತೇ ಸೋತ್ಬಿಟ್ಟೆ.
ಇದ್ರೆ ನಾವೇನು ಪ್ರಯೋಜನ ಅಲ್ವಾ? ಎಲ್ರಿಗೂ ಮೊದಲನೇ ಪ್ರಪಂಚ. ಅವಳನ್ನ ನನ್ನ ಬಿಟ್ಟೋಗಿದ್ದಾಳೆ ಅಂತ ಅಂದರೆ ನನ್ನ ಆ ಥರನೇ ಸ್ವೀಕರಿಸ್ಬೇಕು ಅಂತ ಬಯಸೋದು ನನ್ನ ತಪ್ಪಲ್ವಾ? ಅವರು ರಮೇಶ್ ಅವ್ರನ್ನ ಕೈ ಹಿಡಿದು ಈಚೆಗಡೆ ಹಾಕ್ತಾರೆ. ಆಗ ಸಂಜಯ್ ಬಂದ್ಬಿಟ್ಟು, ನನ್ನ ಡ್ಯಾಡ್ನ ಯಾಕ್ರಿ ಈಚೆ ಹಾಕ್ತಿದ್ದೀರಾ ಅಜ್ಜಿ ಅಂತ ಕೇಳಿದಾಗ ಅವರು, ಇವನು ನಿನಗೆ ಅಪ್ಪ ಆಗೋಕ್ಕಿಂತ ಮುಂಚೆ ಇವನು ನನಗೆ ಮಗ, ನೀನು ಇವನ್ನ ತಪ್ಪನ್ನ ಒಪ್ಕೋಬೋದು, ಆದರೆ ನಾನು ಇವನ ತಪ್ಪನ್ನ ಒಪ್ಕೊಳ್ಳೋದಿಲ್ಲ. ಮಾತನ್ನ ಮೀರಿ ಯಾಕೋ ಕೆಳಗಡೆ ಬಂದೆ ಅಂತ ರಮೇಶ್ ಅವ್ರನ್ನ ಕೇಳಿದಾಗ, ನಿನ್ನ ಉದ್ದೇಶ ಮದುವೆ ನಿಲ್ಲಿಸೋದೇನಾ? ಲಕ್ಷ್ಮಿ ಅವರು, ನಿನ್ನಿಂದ ಏನೇ ತಪ್ಪಾಗಿದ್ರು ಅದಕ್ಕೆ ನೀನೇ ಹೊಣೆ ಅಂತ ನಾನು ಹೇಳಿದ್ದೆ. ಹೋಗ್ತಾ ಇರು, ಈ ಮನೆಯಿಂದ ಈಚೆ ಹೋಗ್ತಾ ಇರು, ನಿನ್ನ ಮನೆಯಿಂದ ಈಚೆ ಹಾಕಿರೋದಕ್ಕೆ ನಂಗೇನು ಬೇಜಾರಿಲ್ಲ, ಹೋಗ್ತಾ ಇರು ಅಂತ ಜೋರು ಕಿರ್ಚ್ತಾರೆ. ಅವರು, ಅಮ್ಮ ತಪ್ಪಾಗಿದ್ರೆ ಏನೋ ಸರಿ ಮಾಡ್ಕೊಳ್ಳೋಣ ಮಾತಾಡಿಕೊಂಡು, ಆದರೆ ಮನೆ ಯಜಮಾನ್ರನ್ನ ಈಚೆ ಹಾಕೋದು ತಪ್ಪಲ್ವಾ ಅಮ್ಮ ಅಂತ ಕೇಳಿದಾಗ ಅವರು, ಅಮ್ಮ ನಿನಗೆ ಹೊಟ್ಟೆಲಿ ಹುಟ್ಟೋನ್ಕಿಂತ ಕಸದ ತೊಟ್ಟಿಲಿ ಸಿಕ್ತವನೇ ನಿಂಗೆ ಮುಖ್ಯನಾ ಅಂತ ಕೇಳಿದಾಗ ಅವರು, ಹೌದು ಕಣೋ, ಅವನು ಕಸದ ತೊಟ್ಟಿಲೇ ಸಿಕ್ಕಿರ್ಬೋದು, ಆದರೆ ನಿನ್ನ ಥರ ಅವನಿಗೆ ಕಲ್ಮಶ ಇಲ್ಲ ಮನಸ್ಸಲ್ಲಿ, ಮಾತು ಆಡಬಾರ್ದು ಕೂಡ ನೀನು. ಆಗ ಸಂಜಯ್, ಅವನ್ನೇ ನಿನ್ನ ಮೊಮ್ಮಗ ಅಂತ ಒಪ್ಕೊಳ್ಳಿ, ಮತ್ತೆ ವಾಪಸ್ ಬರೋವರೆಗೂ ನಾನು ಈ ಮನೆಗೆ ಕಾಲಿಡಲ್ಲ. ಆಗ ಮಾಲತಿ ಅವರು, ಸಂಜಯ್ ಸುಮ್ಮನೆ ಇರು ಅಂತ ಅಳ್ಕೊಂಡು ಒಂದು ಸ್ವಲ್ಪ ಬಡ ಸುಮ್ಮನೆ ಇರು ಅಂತ ಮಾಲತಿ ಅವ್ರು ಹೇಳಿದಾಗ ಆಗ ಸಂಜಯ್, ಯಾರು ಬೇಕು ಅಂತ ನಿಮಗೆ ಆಯ್ಕೆ ಇದೆ, ಆಯ್ಕೆನೂ ಇಲ್ಲ, ನನಗೆ ನಮ್ಮಪ್ಪನೇ ಮುಖ್ಯ. ಫ್ರೆಂಡ್ಸ್, ಇದು karna ಧಾರಾವಾಹಿ ಬುಧವಾರದ ಸಂಚಿಕೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಬೇಕು ಅಂತ ಕಮೆಂಟ್ ಮಾಡಿ friends. Thank you for watching.